Hi, hello, welcome back to my YouTube channel. ಆಸೆ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಅದಕ್ಕಿಂತ ಮೊದಲು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ, ಶುರುವಿನಲ್ಲಿ ಮೀನಾ ಅಡುಗೆ ರೂಮಲ್ಲಿ ಕೆಲಸ ಮಾಡ್ತಾ ಇರ್ತಾಳೆ. ಅದೇ ಟೈಮಲ್ಲಿ ಸೂರ್ಯ ಮೀನಮ್ಮ, ಮೀನಾ ಎಲ್ಲಿದೆಯಮ್ಮ ಅಂತ ಹೇಳ್ಬಿಟ್ಟು ಕೈಯಲ್ಲಿ ಸ್ವೀಟ್ಸು ಮತ್ತು ಹೂ ಇಟ್ಕೊಂಡು ಬರ್ತಾನೆ. ಆಮೇಲೆ ಅಲ್ಲಿಂದ ಮೀನಾ ಬಂದೆ ರೀ ಅಂತ ಹೇಳ್ಬಿಟ್ಟು ಬಂದು, ರೀ ಈಗ ಬಂದ್ರಾ, ನೀವು ಹೋಗಿ ಕೈಕಾಲು ಮುಖ ತೊಳ್ಕೊಂಬನ್ನಿ, ನಿಮಗೋಸ್ಕರ ನಾನು ಊಟ ಬಡಿಸ್ತೀನಿ ಅಂತ ಹೇಳ್ತಾರೆ. ಆಗ ಅದೇ ಟೈಮಲ್ಲಿ ಸೂರ್ಯ, ಅದೇನು ಬೇಡಮ್ಮ, ನಿನಗೋಸ್ಕರ ನಾನು ಏನೋ ಒಂದು ತಂದಿದ್ದೀನಿ ಅನ್ನೋ ಅಷ್ಟರಲ್ಲಿ, ಅಯ್ಯೋ ನಾನು ಒಲೆ ಮೇಲೆ ಹಾಲಿಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಮೀನಾ ಹೊರಟೋಗ್ತಾಳೆ. ಆಗ ಶಾಂತಿ ಅದೇ ಟೈಮಲ್ಲಿ ಆಚೆ ಬರ್ತಾಳೆ. ಬಂದುಬಿಟ್ಟು ಸೂರ್ಯನ ನೋಡ್ತಾ ಇರ್ತಾಳೆ. ಆಗ ಸೂರ್ಯ ಸಕ್ಕರೆ ನೋಡಿಬಿಟ್ರೆ ಕಷ್ಟ ಅಂತ ಹೇಳ್ಬಿಟ್ಟು ತಂದಿರೋ ಸ್ವೀಟ್ಸ್ ಮತ್ತು ಹೂವು ಬಚ್ಚಿಡ್ತಾನೆ. ಆಗ ಶಾಂತಿ ಸೂರ್ಯನ ಗುರಾಯಿಸ್ಕೊಂಡು ಅಡುಗೆ ರೂಮಲ್ಲಿ ಹೋಗ್ತಾಳೆ. ಅಡುಗೆ ರೂಮಲ್ಲಿ ಹೋಗ್ಬಿಟ್ಟು ಮೀನಂಗೆ, ಲೇ ಮೀನಾ ಹಾಲು ಬಿಸಿ ಮಾಡಿಕೊಡೆ ಅಂತೇಳ್ಬಿಟ್ಟು ಗಡಸ್ತೋನಿಯಲ್ಲಿ ಹೇಳ್ತಾಳೆ. ಆಗ ಮೀನಾ, ಹಾಂ ಅತ್ತೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಮೀನಾ ಹೇಳ್ತಾಳೆ. ಮೀನಾ ಗ್ಲಾಸಲ್ಲಿ ಹಾಲು ಹಾಕ್ತಿರುವಾಗ ಶಾಂತಿ ಮೀನಂಗೆ ಗುರಾಯಿಸಿ ನೋಡ್ತಾ ಇರ್ತಾಳೆ. ಆಗ ಮೀನಾ, ಅಯ್ಯೋ ಅತ್ತೆ ಇದು ಬಿಸಿ ಇದೆ ಹುಷಾರು ಅಂತ ಹೇಳ್ಬಿಟ್ಟು ಮೀನಾ ಗ್ಲಾಸಲ್ಲಿ ಹಾಲು ಹಾಕ್ಕೊಡ್ತಾಳೆ. ಈ ಹಾಲನ್ನು ಇಸ್ಕೊಂಡು, ನೋಡು ಹೋಗ್ಬಿಟ್ಟು ನೀನು ಮಲ್ಕೋಬೇಡ, ಇಲ್ಲಿ ಬಿದ್ದಿರೋ ಪಾತ್ರೆ ಎಲ್ಲ ತೊಳಿ, ಆಮೇಲೆ ಫ್ರಿಜ್ಜಲ್ಲೆಲ್ಲ ತರಕಾರಿ ಎತ್ತಿಡು, ಆಮೇಲೆ ಇಲ್ಲೆಲ್ಲ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಮಲ್ಕೋ ಆಯಿತಾ ಅಂತ ಹೇಳ್ಬಿಟ್ಟು ಶಾಂತಿ ಹೇಳ್ತಾಳೆ. ಇದನ್ನು ಕೇಳಿಸ್ಕೊಂಡಿದ್ದ ಸೂರ್ಯ, ಹೌದು ಹೌದು ಮೀನಾ ಒಬ್ಳೇನ ಇರೋದು, ಇಲ್ಲಿ ಇಬ್ಬರು ಸೊಸೆಂದ್ರು ಇಲ್ವಾ, ಅವ್ರಿಗೆ ಹೇಳಬೇಕು ತಾನೇ, ಏನು ಅವರಿಗೆಲ್ಲ ಕಾಲು ಗೀಲು ಏನಾದರೂ ಕೀಲು ಗೀಲು ಮುರಿದೋಗೈತಾ ಏನು, ನಮ್ಮ ಮೀನಾ ಒಬ್ಬರೇನ ಇರೋದು, ಅವ್ರಿಗೆ ಹೇಳ್ಬೋದು ತಾನೇ ಕೆಲಸನ ಅಂತ ಹೇಳ್ಬಿಟ್ಟು ಸೂರ್ಯ ಅಲ್ಲಿಂದನೇ ಕೂಗ್ತಾ ಇರ್ತಾನೆ. ಶಾಂತಿ ಹೇಳ್ತಾಳೆ, ಹೌದಪ್ಪ ಪುಣ್ಯಾತ್ಮ, ನಿನ್ನ ಹೆಂಡತಿ ಹತ್ರ ಮಾತಾಡಬೇಕಂದ್ರೆ ಫಸ್ಟು ನಿನ್ನ ಹತ್ರ ಪರ್ಮಿಷನ್ ತೊಗೊಳ್ತೀನಿ ಆಯಿತಾ ಅಂತ ಹೇಳ್ಬಿಟ್ಟು ಶಾಂತಿ ಹೇಳ್ತಾಳೆ. ಆಗ ಮೀನಾ, ಅತ್ತೆ ನೀವು ಹೊರಡಿ, ನಾನೆಲ್ಲ ಕೆಲಸ ನಾನು ಮುಗಿಸ್ಕೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಶಾಂತಿ ಹೇಳ್ತಾಳೆ, ನನ್ನ ಮಗಂದು ಹಿತ್ತಾಳೆ ಕಿವಿ ಚುಚ್ಚು ಚುಚ್ಚು, ಅದೆಷ್ಟು ಚುಚ್ತೀಯ ಚುಚ್ಚು, ಅದೆಷ್ಟು ಕಲ್ಸ್ಕೊಡ್ತೀಯ ಕಲ್ಸ್ಕೊಡು ಅಂತ ಹೇಳ್ಬಿಟ್ಟು ಶಾಂತಿ ಹೇಳ್ತಾಳೆ. ಮೀನಂಗೆ ಕೋಪ ಬಂದ್ಬಿಟ್ಟು, ಅತ್ತೆ ಅವ್ರೇನು ಚಿಕ್ಕ ಮಗುನ ಕಿವಿ ಚುಚ್ಚೋಕ್ಕೆ, ನೀವು ಪದೇ ಪದೇ ನನ್ನ ಮೇಲೆ ನಾನೇ ಚಾಟಿ ಚುಚ್ತಿದ್ದೀನಿ ಅಂತ ಹೇಳಬೇಡಿ, ಸುಮ್ಮನೆ ಇರಲ್ಲ ನೋಡಿ ಅಂತ ಹೇಳ್ಬಿಟ್ಟು ಮೀನಾ ಹೇಳ್ತಾ ಇರ್ತಾಳೆ. ಆಗ ಶಾಂತಿ, ಏನೇ ನನಗೆ ದಬಾಯಿಸ್ತಾ ಇದೆಯಾ, ನನಗೆ ಎದುರು ಉತ್ತರ ಕೊಡ್ತಾ ಇದೀಯಾ ನೀನು ಅಂತ ಹೇಳ್ಬಿಟ್ಟು ಶಾಂತಿ ಕೋಪ ಮಾಡ್ಕೋತಾಳೆ. ಸೂರ್ಯ ಹೇಳ್ತಾನೆ, ಅಲ್ಲ ನಾನು ಈಗ ತಾನೇ ಬಂದಿದ್ದೀನಿ, ಅವರು ಅಡುಗೆ ರೂಮಿಂದ ಈಗ ತಾನೇ ಬಂದು ಅಲ್ಲಿಗೆ ಹೋದರು, ಅದು ಎಷ್ಟು ಬೇಗ ಹೇಗೆ ಏನು ಕಿವಿ ಚುಚ್ತಾಳೆ, ನಿಮ್ಮ ಮಾತುಗಳು ಮಾತುಗಳು ಕಲಿಯೋದು ತುಂಬ ಕಲ್ತ್ಬಿಟ್ಟಿದ್ದೀರಾ ನೀವುಗಳು ಅಂತ ಹೇಳ್ಬಿಟ್ಟು ಸೂರ್ಯ ಬೈತಾ ಇರ್ತಾನೆ. ಶಾಂತಿ, ಅಯ್ಯೋ ನಿಮಗೆ ತಡ್ಕೊಂಡ್ರೆ ಈ ಹಾವುಗಳನ್ನು ಮೈ ಮೇಲೆ ಹಾಕೊಂಡಿರೋ ಥರ ಆಗುತ್ತೆ, ಯಾಕೆ ಬೇಕು ನನಗಿಂಥ ಸವಾಸ ಅಂತ ಹೇಳ್ಬಿಟ್ಟು ಶಾಂತಿ ಅಲ್ಲಿಂದ ಹೊರಟೋಗ್ತಾಳೆ.
ಮೀನಾ ಹೇಳ್ತಾಳೆ, ಅತ್ತೆ ನೀವು ಇಲ್ಲಿಂದ ಹೊರಡಿ, ನಾನೆಲ್ಲ ನೋಡ್ಕೋತೀನಿ ಅಂತ ಹೇಳ್ಬಿಟ್ಟು ಮೀನಾ ಹೇಳ್ತಾಳೆ. ನಾ ರೀ ಸುಮ್ಮನೆ ರೀ ಅಂತ ಹೇಳ್ಬಿಟ್ಟು ಮೀನಾ ಅಡುಗೆ ರೂಮಿಂದನೇ ಕಿರ್ಚ್ತಾ ಇರ್ತಾಳೆ. ಮೀನಾ ಅಡುಗೆ ಮನೆಯೆಲ್ಲ ಕೆಲಸ ಮುಗಿಸ್ಬಿಟ್ಟು ಸೂರ್ಯನ ಹತ್ರ ಬರ್ತಾಳೆ. ಸೂರ್ಯ ಒಂದು ಕಡೆ ಚಾಪೆ ಎಲ್ಲ ಹಾಕ್ಸ್ಬಿಟ್ಟು ಎಲ್ಲ ರೆಡಿ ಮಾಡಿ ಹೂವು ಸ್ವೀಟ್ಸ್ ಎಲ್ಲ ತಂದಿಟ್ಟಿರ್ತಾನೆ. ಮೀನಾ ಬರ್ತಾಳೆ. ಮೀನಾ ಬಂದ್ಬಿಟ್ಟು, ರೀ ಏನಿದು ಚಾಪೆ ಹಾಸಿದ್ದೀರಾ ನೀವು ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ಸೂರ್ಯ ಹೇಳ್ತಾನೆ, ಅಲ್ಲಮ್ಮ ಬೆಳಗ್ಗೆಯಿಂದ ಕೆಲಸ ಮಾಡ್ತಾ ಇರ್ತೀಯ ನೀನು, ಅವರಿಬ್ಬರು ಕೆಲಸ ಮಾಡಲ್ಲ, ನೀನು ಬೆಳಗ್ಗೆಯಿಂದ ಕೆಲಸ ಮಾಡಿಕೊಂಡು ಹೂವಿನ ಅಂಗಡಿ ಕೂಡ ನೋಡಿಕೊಂಡು ನಿನಗೆ ಎಷ್ಟು ಸಾಕಾಗಿರುತ್ತೆ, ಇವ್ರಿಗೆ ಗೊತ್ತಾಗಲ್ವಾ ಮೀನಂಗೆ ಸಾಕಾಗಿರುತ್ತೆ, ನಾವು ಕೆಲಸ ಮಾಡಬೇಕು ಅಂತ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾ ಇರ್ತಾನೆ. ಆಗ ಮೀನಾ ಹೋಗ್ಲಿ ಬಿಡ್ರಿ, ಇವಾಗ ಏನಕ್ಕೆ ಅವೆಲ್ಲ ಮಾತುಗಳು ಅಂತ ಹೇಳಿ ಮೀನಾ ಹೇಳ್ತಾಳೆ. ಆಗ ಸೂರ್ಯ ಅದೇ ಟೈಮಲ್ಲಿ ನಿನಗೋಸ್ಕರ ನಾನೇನೋ ತಂದಿದ್ದೀನಿ ಅಂತ ಹೇಳ್ಬಿಟ್ಟು ಸ್ವೀಟ್ಸು ಮತ್ತು ಹೂವು ಕೊಡ್ತಾನೆ. ನಾ ಸ್ವೀಟ್ಸು ಮತ್ತು ಹೂವು ನೋಡಿಬಿಟ್ಟು ಖುಷಿಯಾಗಿ, ರೀ ಹೀಗೆ ಇವೆಲ್ಲ ಯಾಕೆ ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಅಲ್ಲ ನೀ ಕಟ್ಟಿರೋ ದುಡ್ಡಿನಿಂದ ನನಗೊಂದು ಕಾರು ಕೊಡಿಸಿದ್ಯಾ, ಆ ಖುಷಿಗೆ ನಾನು ನಿನಗೊಂದೇನಾದರೂ ಕೊಡಬೇಕು ಅಲ್ವಾ, ಅದಕ್ಕೆ ನಾನು ಇದನ್ನು ತಂದಿದ್ದೀನಿ ಅಂತ ಹೇಳ್ಬಿಟ್ಟು ನನ್ನ ಪುಟ್ಟ ಕಾಣಿಕೆ ಅಂತ ಹೇಳ್ಬಿಟ್ಟು ಹೇಳ್ತಾನೆ ಸೂರ್ಯ. ಮೀನಾ ಸೂರ್ಯನ ಕೈಯಲ್ಲಿ ಹೂ ಕೊಟ್ಬಿಟ್ಟು ನೀವೇ ಮುಡಿಸ್ರಿ ಅಂತ ಹೇಳ್ಬಿಟ್ಟು ಹೂವು ಕೊಡ್ತಾಳೆ. ಆಗ ಸೂರ್ಯ ಮೀನಾ ತಲೆಯಲ್ಲಿ ಹೂವು ಮುಡಿಸ್ತಾನೆ. ಸ್ವೀಟ್ ಬಾಕ್ಸ್ನ ನೋಡ್ಬಿಟ್ಟು ಏನ್ರಿ ಇದು ಅಂತ ಕೇಳಿದಾಗ, ಮೀನಮ್ಮ ಇದು ನಿನಗೆ ಇಷ್ಟವಾದ ಮೈಸೂರು ಪಾಕು ಅಂತ ಹೇಳಿದಾಗ, ಮೈಸೂರು ಪಾಕ ಅಂತ ಹೇಳ್ಬಿಟ್ಟು ಮೀನಾ ತುಂಬ ಖುಷಿ ಆಗ್ತಾಳೆ. ಹಾಗಂತ ಹೇಳ್ತಾ ಸೂರ್ಯ ಮೀನಂಗೆ ಮೈಸೂರು ಪಾಕ್ ತಿನ್ನಿಸ್ತಾನೆ. ಕೂಡ ಖುಷಿಯಾಗಿ ಚಾಪೆ ಮೇಲೆ ಮಲ್ಕೋತಾರೆ. ಮೇಲೆ ಮಲ್ಕೊಂಡು ಸೂರ್ಯ ಹೇಳ್ತಾನೆ, ಮೀನಮ್ಮ ನಿನಗೊಂದು ಲಚ್ಚಂದೇವಿ ಲಕ್ಕಮ್ಮ ಹೇಳಿರೋ ಮಾತು ನೆನಪಿದೇನೆ ಅಂತ ಹೇಳಿದಾಗ, ಏನ್ರಿ ಅಂತ ಹೇಳ್ಬಿಟ್ಟು ಮೀನಾ ಕೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಹ್ಞೂ ರೀ, ಹ್ಞೂ ಮೀನಮ್ಮ, ಅದೇ ಮೊಮ್ಮಗು ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಲಕ್ಕಮ್ಮ ಕೇಳಿರ್ಲಿಲ್ವಾ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಛೀ ಹೋಗ್ರಿ ರೀ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಈ ಮಾತಾಡಬೇಡಿ, ನಿಮಗೆಲ್ಲ ನಾಚಿಕೆ ಆಗಲ್ವ ಈ ಥರ ಎಲ್ಲ ಮಾತಾಡೋದಕ್ಕೆ ಅಂತ ಹೇಳ್ಬಿಟ್ಟು ಮೀನಾ ನಾಚ್ಕೊಂಡು ಹೇಳ್ತಾ ಇರ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಅಲ್ಲಮ್ಮ ಮೀನಮ್ಮ ಈ ಥರ ಎಲ್ಲ ನಾಚ್ಕೊಂಡ್ರೆ ಮಗು ಹೇಗಾಗತ್ತೆ ಅಂತ ಹೇಳ್ಬಿಟ್ಟು ಸೂರ್ಯ ಕೇಳ್ತಾನೆ ಅಂತ ಹೇಳ್ತಾ ಇನ್ನೇನು ಮೀನಂಗೆ ಸೂರ್ಯ ಮುತ್ತು ಕೊಡಬೇಕು ಅನ್ನೋ ಅಷ್ಟರಲ್ಲಿ ಶಾಂತಿ ಕೂಡ ಆಚೆ ಬರ್ತಾಳೆ. ಮೀನಾ ಸೂರ್ಯ ಹಾಲಲ್ಲಿ ಮಲಗಿರೋ ಕಾರಣದಿಂದ ಶಾಂತಿ ರೂಮಿಂದ ಆಚೆ ಬರ್ತಾಳೆ. ಆಚೆ ಬಂದ ತಕ್ಷಣ ಸೂರ್ಯ ಏನೂ ಗೊತ್ತಿಲ್ಲದ ಹಾಗೆ ಕೂತ್ಕೊಂಡ್ಬಿಡ್ತಾನೆ. ಶಾಂತಿ ಇದನ್ನೆಲ್ಲ ನೋಡಿ, ಅಯ್ಯೋ ಇಲ್ಲೇನೋ ನಡೀತಾ ಇದೆ, ಈ ಥರ ನಡೆಯೋಕ್ಕೆ ನಾನು ಬಿಡಬಾರ್ದು, ನಾಳೆ ಏನಾದರೂ ಮಗು ಆಯಿತು ಅಂದರೆ ಆ ಮಗುಗೆ ಆಸ್ತಿಗೆಲ್ಲ ವಾರಸುದಾರ ಆಗ್ತಾನೆ, ನಾನು ಇವ್ರಿಗೆ ಮಗು ಆಗೋಕ್ಕೆ ಬಿಡಬಾರ್ದು ಅಂತ ಏನು ಯೋಚನೆ ಮಾಡಿಕೊಂಡು ಶಾಂತಿ ನಿಂತಿರ್ತಾಳೆ. ಶಾಂತಿ ಡ್ರಾಮಾ ಮಾಡ್ತಾ ಇರ್ತಾಳೆ. ಅಯ್ಯೋ ಹೊಟ್ಟೆ ನೋವು ನನಗೆ, ಹೊಟ್ಟೆ ನೋವು, ನನಗೊಂಥರ ಹೊಟ್ಟೆ ಹಿಡ್ಕೊಂಡಾಗಿದೆ, ನಾನು ಒನ್ ಅವರ್ ನಾನು ವಾಕ್ ಮಾಡಲೇಬೇಕು, 1 ಗಂಟೆ ನಾನು ವಾಕ್ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಶಾಂತಿ ಅಲ್ಲೇ ಸೂರ್ಯ ಮತ್ತು ಮೀನಾ ಕೂತಿರೋ ಜಾಗದಲ್ಲೇ ಓಡಾಡ್ತಾ ಇರ್ತಾಳೆ. ಬೇಕು ಅಂತಲೇ ಶಾಂತಿ ಡ್ರಾಮಾ ಮಾಡ್ತಾ ಇರ್ತಾಳೆ. ಇದನ್ನ ನೋಡಿ ಸೂರ್ಯಂಗೆ ತುಂಬ ತುಂಬ ಅಂದರೆ ತುಂಬ ಕೋಪ ಬರ್ತಾ ಇರುತ್ತೆ. ಅಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯ ಆಗುತ್ತೆ. ಮುಂದಿನ ಸಂಚಿಕೆಗೆ ಕಾಯ್ತಾ ಇರಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.